ಯಾವ ಕಾರಣಕ್ಕೋಸ್ಕರ ನೀವು ಹಾಸನದಲ್ಲೇ ಈ ಒಂದು ಸ್ವಾಭಿಮಾನಿ ಸಮಾವೇಶವನ್ನ ಮಾಡ್ತಿದ್ದೀರಾ ಅಂತ?
ಅವ್ರಿಗೂ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷ ಸೇರಿ ಮಾಡ್ತಾ ಇರ್ತಾರೆ.
ಇದನ್ನೆಲ್ಲ ನೋಡಿದಂತ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರು ಅಧಿಕಾರದಿಂದ ಇಳಿದು ಬಿಡ್ತಾರೆ ಅನ್ನೋದು ಒಂದು ಆತಂಕ ಅಹಿಂದ ಸಮುದಾಯಕ್ಕೆ, ಅವ್ರನ್ನ ಪ್ರೀತಿ ಮಾಡ್ತಕ್ಕಂಥ ಜನಗಳಲ್ಲಿ ಕಾಡ್ತಾ ಇತ್ತು.
ಅವರು ಅಧಿಕಾರದಲ್ಲಿ ಬಂದು ಕೂತ್ಕೊಬಿಡ್ಬೇಕು, ಅದಕ್ಕೆ ಸಿದ್ದರಾಮಯ್ಯನ ತುಳಿಬೇಕು, ಸಿದ್ದರಾಮಯ್ಯನ ಒಬ್ಬರನ್ನ ತುಳಿದು ಬಿಟ್ರೆ ನಮಗೆ ದಾರಿ ಸುಗಮ ಆಗುತ್ತೆ ಅನ್ನೋ ಒಂದು ಅವರ ಕೆಟ್ಟ ಮನಸ್ಥಿತಿ. ಸಿದ್ದರಾಮಯ್ಯನವರು ಪ್ರತಿ ಒಂದು ವರ್ಗದವರು, ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗಿರುವ ಬಡವರು ಎಲ್ಲರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕಲ್ಪನೆ ಏನಿತ್ತು ಆ ಕಲ್ಪನೆಯಲ್ಲಿ ಅವರು ನಡೀತಾ ಇದ್ದಾರೆ. ರಾಜಕಾರಣ ಮಾಡೋದಿದ್ರೆ ಸಿದ್ದರಾಮಯ್ಯನವರು ಏನು ರಾಜಕಾರಣ ಮಾಡ್ತಾರೋ ಆ ಥರ ಮಾಡಿ, ಬೇಡ ಅಂತ ಹೇಳಲ್ಲ. ನಿಮ್ಗೆ ಯಾವ ನೈತಿಕತೆ ಇದೆ? ಸಿದ್ದರಾಮಯ್ಯನವ್ರನ್ನ ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಏನು ನೈತಿಕತೆ ಇದೆ?
ಹಾಗಾದ್ರೆ ಹಾಸನದಲ್ಲಿ ಯಾರ ಗರ್ವಭಂಗವನ್ನ ಮಾಡ್ಲಿಕ್ಕೆ ಹೊರಟಿದ್ದೀರಾ ಅಹಿಂದ ನಾಯಕ?
ನಾವು ದೇವೇಗೌಡರನ್ನ ಸೊಕ್ಕು ಮುರಿಯಕ್ಕೆ ಹಾಸನದಲ್ಲಿ ಮಾಡ್ತಾ ಇದೀವಿ ಅಂತ ಅಲ್ಲ, ನಾವು ಮಾಡ್ತಾ ಇರೋದು ಅವರ ಅಭಿಮಾನಿಗಳು, ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅಹಿಂದ ವರ್ಗ, ಅಲ್ಪಸಂಖ್ಯಾತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತುಂಬಬೇಕು ಅನ್ನೋ ಒಂದು ಕಲ್ಪನೆಯನ್ನ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ.
ಎಫ್ I R ಆಗೋದಕ್ಕಿಂತ ಮುಂಚೆನೇ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಎಫ್ I R ಆಗಿದೆ, ತನಿಖೆ ಆದ್ರೂ ಕೂಡ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಅಂಟಿ ಕುಳಿತರು ಅನ್ನೋದೊಂದು ಚರ್ಚೆ.
ಸಿದ್ದರಾಮಯ್ಯನವರು ಯಾವತ್ತೂ ನನಗೆ ಅಧಿಕಾರ ಬೇಕು, ಅಧಿಕಾರದಲ್ಲೇ ಇರಬೇಕು ಅಂತ ಬಯಸ್ತಾವ್ರಲ್ಲ.
ರಾಜ್ಯದಲ್ಲಿ ಮೂರು ಬೈ ಎಲೆಕ್ಷನ್ ಅಲ್ಲಿ ಭರ್ಜರಿ ಜಯವನ್ನ ದಾಖಲಿಸಿದ ಬಳಿಕ ಅಹಿಂದ ನಾಯಕ ಸಿದ್ದರಾಮಯ್ಯ ಅವರು ಎಚ್ ಡಿ ದೇವೇಗೌಡರ ಕರ್ಮಭೂಮಿಯಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಹಾಸನ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಶೇಕಡ ಐವತ್ತಕ್ಕೂ ಹೆಚ್ಚು ಪರ್ಸೆಂಟೇಜ್ ಆಫ್ ವೋಟ್ ಅಹಿಂದ ಮತದಾರರಿದ್ದಾರೆ. ಈ ಒಂದು ಹಾಸನ ಜಿಲ್ಲೆಯಲ್ಲಿ ಸ್ವಾಭಿಮಾನಿ ಸಮಾವೇಶವನ್ನು ಮಾಡಲಿಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ರಾಜಕೀಯ ಪರ ವಿರೋಧ ವಿಶ್ಲೇಷಣೆಗಳಾಗ್ತಿದೆ. ಇದರ ನಡುವೆ ಮಾತಾಡಲಿಕ್ಕೆ ಸಿದ್ದರಾಮಯ್ಯ ಅವರ ಪರಮ ಆಪ್ತರು, ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರಾದಂತಹ ಚೋಳೆನಹಳ್ಳಿ ಸುರೇಶ್ ಅವ್ರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಪದೇ ಪದೇ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನ ಮಾಡ್ತಕ್ಕಂಥ ಕೆಲಸಗಳಾಗ್ತಾ ಇದೆ. ವಿಧಾನಸಭಾ ಚುನಾವಣೆಗೆ ಮುನ್ನ ಜನ್ಮ ದಿನೋತ್ಸವದ ಅಂಗವಾಗಿ ಸಿದ್ದರಾಮೋತ್ಸವವನ್ನು ಮಾಡಿದ್ರಿ, ಲಕ್ಷಾಂತರ ಜನ ಸೇರಿದರು, ರಾಷ್ಟ್ರ ಮಟ್ಟದಲ್ಲಿ ಗಮನವನ್ನು ಕೂಡ ಸೆಳೀತು, ನಿರಾಯಾಸವಾಗಿ ಎರಡನೇ ಬಾರಿ ಸಿ ಎಂ ಆದರು. ಈಗ ಬೈ ಎಲೆಕ್ಷನ್ ಬಂತು, ಬೈ ಎಲೆಕ್ಷನ್ ಕೂಡ ಮೂರಕ್ಕೆ ಮೂರು ಸ್ಥಾನವನ್ನು ಜಯಗಳಿಸಿದ್ರು. ಈಗ ವಿಶೇಷವಾಗಿ ಹಾಸನ ಜಿಲ್ಲೆ ಅಂತ ಹೇಳಿದರೆ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಈ ಒಂದು ಹಾಸನ ಜಿಲ್ಲೆಯ ಜನ ದೇಶಕ್ಕೆ ಪ್ರಧಾನಿಯನ್ನು ಕೊಟ್ಟಿದ್ರು, ಎಚ್ ಡಿ ದೇವೇಗೌಡರು ಪ್ರಧಾನಿಯಾಗಿದ್ದರು. ಒಂದು ಕಾಲದಲ್ಲಿ ಸಿದ್ದರಾಮಯ್ಯ ಮತ್ತು ದೇವೇಗೌಡರು ಜೊತೆಯಾಗಿ ರಾಜಕೀಯ ಜರ್ನಿಯಲ್ಲಿ ಬಂದರೂ ಕೂಡ ಇವತ್ತು ಪರಸ್ಪರ ವಿರೋಧ ದಿಕ್ಕಿನಲ್ಲಿ ನಿಂತಿದ್ದಾರೆ. ಹಾಸನದಲ್ಲಿ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನಕ್ಕೆ ಸ್ವಾಭಿಮಾನಿಯ ಹೆಸರನ್ನ ಇಟ್ಟಿದ್ದೀರಾ, ಟ್ಯಾಗ್ಲೈನ್ ಸತ್ಯಮೇವ ಜಯತೆ ಅಂತ ಇಟ್ಟಿದ್ದೀರಾ. ಯಾವ ಕಾರಣಕ್ಕೋಸ್ಕರ ನೀವು ಹಾಸನದಲ್ಲೇ ಈ ಒಂದು ಸ್ವಾಭಿಮಾನಿ ಸಮಾವೇಶವನ್ನು ಮಾಡ್ತಿದ್ದೀರಾ ಅಂತ ಹೇಳಿ?
ಸಿದ್ದರಾಮಯ್ಯನವರು ಈ ರಾಜ್ಯ ಕಂಡ, ಈ ದೇಶ ಕಂಡ ಅತ್ಯುತ್ತಮ ನಾಯಕ. ಹಾಸನ ಇರೋದು ಕರ್ನಾಟಕದಲ್ಲೇ, ಹಾಸನ ಯಾವುದೋ ಬೇರೆ ಸ್ಟೇಟಲ್ಲಿಲ್ಲ. ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಯಾವುದೇ ಜಿಲ್ಲೆ, ತಾಲೂಕು ಮಟ್ಟದಲ್ಲಿ ಎಲ್ಲಿ ಬೇಕಾದರೂ ಹೋಗಿ ಮಾಡ್ಬೋದು. ಹಾಸನ ಜಿಲ್ಲೆ ವಿಶೇಷ ಅಂತ ಅಲ್ಲ, ಅವರು ಎಲ್ಲ ಕಡೆ ಅಭಿಮಾನಿಗಳಿದ್ದಾರೆ. ಹಾಸನದಲ್ಲಿ ಅಹಿಂದ ಸಮಾವೇಶನೂ ಹಿಂದೆ ನಡೆದಿತ್ತು, ತುಂಬ ವರ್ಷಗಳಾಗಿದೆ. ಈ ಸಾರಿ ಅಹಿಂದ ವರ್ಗ ಮತ್ತು ಕಾಂಗ್ರೆಸ್ ವತಿಯಿಂದ ಇಬ್ಬರೂ ಸೇರಿ ಅವ್ರಿಗೊಂದು ಅಭಿನಂದನಾ ಕಾರ್ಯಕ್ರಮವನ್ನು ಹಾಸನದಲ್ಲಿ ಮಾಡಬೇಕು ಅಂತ ಹೇಳಿ ನಾವೆಲ್ಲರೂ ಒಮ್ಮತ ಮನಸ್ಸಿನಿಂದ ಅವ್ರಿಗೂ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಅವರ ಅಭಿಮಾನಿಗಳು, ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷ ಸೇರಿ ಮಾಡ್ತಾಯಿದೆ.
ಯಾಕಂದರೆ ಮೂಡ ಹಗರಣ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತು. ಹದಿನಾಲ್ಕು ನಿವೇಶನಗಳ ವಿಚಾರಕ್ಕೆ ಸ್ವಚ್ಛ ರಾಜಕಾರಣವನ್ನು ಮಾಡ್ಕೊಬಂದಂಥ ಸಿದ್ದರಾಮಯ್ಯನವರು ಒಂದು ಕ್ಷಣ ಗಲಿಬಿಲಿ ಆಗ್ತಕ್ಕಂಥ ಪರಿಸ್ಥಿತಿಯನ್ನು ವಿರೋಧ ಪಕ್ಷಗಳು ತಂದುಡ್ದು ಪಾದಯಾತ್ರೆಗಳಾಯಿತು, ಹೈಕೋರ್ಟ್ ಕೇಸ್ ಹೋಗ್ತಿದೆ, ಲೋಕಾಯುಕ್ತ ತನಿಖೆ ಆಗ್ತಿದೆ, ಇ ಡಿ ಎಂಟ್ರಿ ಆಗಿತ್ತು. ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಅಧಿಕಾರದಿಂದ ಇಳಿದು ಬಿಡ್ತಾರೆ ಅನ್ನೋದು ಒಂದು ಆತಂಕ ಅಹಿಂದ ಸಮುದಾಯಕ್ಕೆ, ಅವ್ರನ್ನ ಪ್ರೀತಿ ಮಾಡ್ತಕ್ಕಂಥ ಜನಗಳಲ್ಲಿ ಕಾಡ್ತಾ ಇತ್ತು. ಇಂತಹ ಸಂದರ್ಭದಲ್ಲಿ ಬೈ ಎಲೆಕ್ಷನ್ ಸಿದ್ದರಾಮಯ್ಯನವರಿಗೆ ಒಳ್ಳೆ ಬೂಸ್ಟರ್ ಡೋಸ್ ಕೊಟ್ಟಿದೆ. ಸೊ ಎಲ್ಲೊಂದು ಕಡೆ ನೀವು ಹಾಸನವನ್ನು ಆಯ್ಕೆ ಮಾಡಿಕೊಂಡಂಥ ವಿಚಾರದಲ್ಲಿ ಒಂದೇ ಕಲ್ಲಿಗೆ ಮೂರ್ನಾಲ್ಕು ಹಕ್ಕಿಗಳನ್ನು ಹೊಡಿತಕ್ಕಂಥ ತಂತ್ರ ಸಿದ್ದರಾಮಯ್ಯ ಅವರ ಅಭಿಮಾನಿಗಳದು ಅಂತ ಚರ್ಚೆ ಆಗ್ತಿದೆ.
ಈಗ ಮೊದಲನೇದಾಗಿ ನೀವು ಅರ್ಥ ಮಾಡ್ಕೊಬೇಕು, ನಮ್ಮ ರಾಜ್ಯದಲ್ಲೇ ಆಗಿರ್ಬೋದು, ದೇಶದಲ್ಲೇ ಆಗಿರ್ಬೋದು, ಅಹಿಂದ ವರ್ಗದ ನಾಯಕರು ಯಾವಾಗ ಅವರು ಉನ್ನತ ಸ್ಥಾನದಲ್ಲಿ ಬೆಳೀತಾ ಇರ್ತಾರೆ, ಆ ಟೈಮಲ್ಲಿ ಎಲ್ಲ ಸಂದರ್ಭದಲ್ಲೂ ಈ ಥರ ಒಂದು ತುಳಿಯುವಂಥ ಕೆಲಸನ ಮಾಡ್ತಾಯಿದ್ದಾರೆ. ಹಾಸನದಲ್ಲಿ ನಾನು ಆಗಲೇ ನಿಮ್ಗೆ ಹೇಳಿದ್ದೀನಿ, ನಾವು ಅಭಿಮಾನಿಗಳು ಸೇರಿ ಮಾಡ್ತಾ ಇರೋದು. ಈ ಬೇರೆ ವಿರೋಧ ಪಕ್ಷದವರು ಏನು ಮಾಡ್ತಾರೆ, ವಿರೋಧ ಪಕ್ಷದವರು ಇರ್ಬೋದು, ಸಿದ್ದರಾಮಯ್ಯನವರ ಒಂದು ಒಳ್ಳೆಯ ಆಡಳಿತವನ್ನು ಏನು ಮಾಡ್ತಾಯಿದ್ದಾರೆ ಅದನ್ನು ಸಹಿಸ್ಕೊಳ್ಳದೆ ಇರ್ತಕ್ಕಂಥ ವ್ಯಕ್ತಿಗಳು ಈ ಒಂದು ತುಳಿಯುವಂಥ ಕೆಲಸ ಮತ್ತು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಅಂತ ಮಾಡೋ ಕೆಲಸವನ್ನು ಇವಾಗಲಿಂದ ಅಲ್ಲ, ಎಂತೆಂಥ ನಾಯಕರನ್ನ ಹಿಂದುಳಿದವ್ರು ಬಂಗಾರಪ್ಪ ಇರ್ಬೋದು, ಎಂತೆಂಥವ್ರನ್ನ ತುಳಿದಿದ್ದಾರೆ, ವೀರಪ್ಪ ಮೊಯ್ಲಿ ಇರ್ಬೋದು, ಸಿದ್ದರಾಮಯ್ಯನವ್ರನ್ನೂ ಅದೇ ದಾರಿಲಿ ತುಳಿದು ಅದೇ ದಾರಿಲಿ ಅವ್ರನ್ನ ಅವ್ರ ಮೇಲೆ ಗೂಬೆ ಕೂರಿಸಿ ಕೆಟ್ಟ ಹೆಸರು ತಂದು ಅವ್ರನ್ನ ಅಧಿಕಾರದಿಂದ ಕೆಳಗಡೆ ಇಳಿಸಿದ್ರೆ ನಾವು ಅಧಿಕಾರ ಮಾಡ್ಬೋದು. ಯಾಕೆ ಅಂದರೆ ಒಬ್ಬ ಹಿಂದುಳಿದ ವರ್ಗದವರು ಇರ್ಬೋದು, ದೀನ ದಲಿತರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, ಅವ್ರಿಗೆ ಅಧಿಕಾರ ಮಾಡೋ ಮಾಡೋದು ಅವ್ರು ನೋಡೋಕ್ಕೆ ಸಹಿಸೋಕ್ಕಾಗಲ್ಲ. ಯಾರು ಅಧಿಕಾರನ ಸ್ವಾತಂತ್ರ್ಯ ಪೂರ್ವದಿಂದ ಇಲ್ಲಿವರೆಗೆ ಏನು ಮಾಡ್ಕೊಬಂದಿದ್ದಾರೆ, ಅಹಿಂದ ವರ್ಗದವರು ಅಧಿಕಾರನ ನಡೆಸೋದು ಅವ್ರಿಗೆ ಇಷ್ಟ ಇಲ್ಲ. ಅಹಿಂದ ವರ್ಗ ಚೆನ್ನಾಗಿರೋದು ಅಥವಾ ದಲಿತ ವರ್ಗ ಚೆನ್ನಾಗಿರೋದು ಅಥವಾ ಅಲ್ಪಸಂಖ್ಯಾತರು ಚೆನ್ನಾಗಿರೋದು ಅವ್ರಿಗೆ ಇಷ್ಟ ಇಲ್ಲ. ಅವ್ರು ಏನು ಅಂದರೆ ಇವ್ರನ್ನ ಒಡೆದು ಪೀಸ್ ಪೀಸ್ ಮಾಡಿ ಅವರು ಅಧಿಕಾರದಲ್ಲಿ ಬಂದು ಕೂತ್ಕೊಬಿಡ್ಬೇಕು, ಅದಕ್ಕೆ ಸಿದ್ದರಾಮಯ್ಯನ ತುಳಿಬೇಕು, ಸಿದ್ದರಾಮಯ್ಯನ ಒಬ್ಬರನ್ನ ತುಳಿದು ಬಿಟ್ರೆ ನಮಗೆ ದಾರಿ ಸುಗಮ ಆಗುತ್ತೆ ಅನ್ನೋ ಒಂದು ಅವರು ಕೆಟ್ಟ ಮನಸ್ಥಿತಿ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಸಮಬಾಳು ಇರಬೇಕು. ಅಧಿಕಾರ ಇರ್ಬೋದು, ಯಾವುದೇ ಥರದ್ದು ಇರ್ಬೋದು, ಎಲ್ಲರೂ ನಾವು ಈಕ್ವಲೈಸ್ ಸಿಸ್ಟಮನ್ನು ಮಾಡ್ಕೊ ಹೋಗಲಿಲ್ಲ ಅಂದರೆ ನಮ್ಮ ದೇಶ ಹೇಗೆ ಮುಂದುವರಿಯುತ್ತೆ? ಬರೀ ಗೂವೆ ಕೂರ್ಸೋದೇ ಆಗೋಯ್ತು. ಹಾಗಾದರೆ ಸಿದ್ದರಾಮಯ್ಯನವರು ರಾಜಕೀಯದಲ್ಲಿ ಅವರು ನಲವತ್ತು ವರ್ಷ ಮೇಲಾಯಿತು ಅವರು ಈ ಒಂದು ರಾಜಕೀಯ ಜೀವನಕ್ಕೆ ಬಂದು. ಅವರು ಹೆಚ್ಚು ಐವತ್ತು ವರ್ಷ ಆಗಿದೆ. ಅವರು ಎಂಬತ್ತ ನಾಲ್ಕರಿಂದ ಅವರು ಕಾವಲು ಸಮಿತಿ ಅಧ್ಯಕ್ಷರಾದ ಮೇಲೆ ರಾಮಕೃಷ್ಣ ಹೆಗಡೆ ಪಿರಿಯಡಿಂದ ಇಲ್ಲಿ ತನಕ ಸುಮಾರು ನಲವತ್ತು ವರ್ಷ ಅಧಿಕ ಆಯಿತು. ಅವತ್ತಿಂದ ಇಲ್ಲಿವರೆಗೆ ಎಷ್ಟು ಕೋಟಿ ಮಾಡ್ಬೋದಾಯಿತು, ಎಷ್ಟು ಸಾವಿರಾರು ಕೋಟಿ ಮಾಡ್ಬೋದಾಯಿತು, ಎಷ್ಟು ಸಾವಿರಾರು ಎಕರೆ ಮಾಡ್ಬೋದಾಗಿತ್ತು. ಇವತ್ತು ವಿರೋಧ ಪಕ್ಷದವರು ಸಿದ್ದರಾಮಯ್ಯನ ಸಹಿಸ್ಕೊಳ್ದೇ ಇರೋ ಅಂಥವ್ರು ಈ ಒಂದು ಆಪಾದನೆ ಮಾಡ್ತಾ ಇದ್ದಾರಲ್ಲ. ಸಿದ್ದರಾಮಯ್ಯನವರು, ನಿಮಗೊಂದು ನಾನು ಮಾಧ್ಯಮದವ್ರಿಗೊಂದು ಪ್ರಶ್ನೆ ಮಾಡ್ತೀನಿ, ಅವ್ರು ಇಲ್ಲಿವರೆಗೆ ಎಷ್ಟು ಸ್ವಾಮಿ ಬಡ್ಜೆಟ್ ಮಂಡಿಸಿದ್ದಾರೆ? ಹದಿನೈದು ಬಡ್ಜೆಟ್ ಮಂಡಿಸಿದ್ದಾರೆ. ಈ ರಾಜ್ಯದಲ್ಲಿ ಯಾರಾದರೂ ಅಷ್ಟೊಂದು ಮುಂಗಡ ಪತ್ರವನ್ನು ಮಂಡಿಸಿದಾರಾ? ಹನ್ನೆರಡು ಸಾವಿರ ಕೋಟಿಯಿಂದ ಮೂರು ಲಕ್ಷದ ಎಪ್ಪತ್ತೊಂದು ಸಾವಿರ ಕೋಟಿ ಯಾರು ಮಾಡಿದ್ದಾರೆ? ಸಮ್ ಪರ್ಸೆಂಟೇಜ್ ಮಾಡ್ಕೊ ಬಂದಿದ್ರು ಅವರು ಇವತ್ತು ಎಷ್ಟೋ ಸಾವಿರಾರು ಕೋಟಿ ಮಾಡ್ಬೋದಾಯಿತು. ಸಿದ್ದರಾಮಯ್ಯನವರು ಪ್ರತಿ ಒಂದು ವರ್ಗದವರು, ಕೆಳಮಟ್ಟದಿಂದ ಮೇಲ್ಮಟ್ಟದವರೆಗಿರುವ ಬಡವರು ಎಲ್ಲರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಲ್ಪನೆ ಏನಿತ್ತು ಆ ಕಲ್ಪನೆಯಲ್ಲಿ ಅವರು ನಡೀತಾ ಇದ್ದಾರೆ. ಅವ್ರಿಗೆ ಒಂದು ಶಕ್ತಿ ತುಂಬುವಂಥ, ಇನ್ನೂ ಒಂದು ಅಧಿಕ ಶಕ್ತಿ ತುಂಬುವಂಥ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಈ ಕಾರ್ಯಕ್ರಮದ ಮುಖೇನ ರಾಷ್ಟ್ರ ರಾಜಕಾರಣಕ್ಕೆ ಮತ್ತು ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ವಿರೋಧ ಮಾಡ್ತಕ್ಕಂಥ ಮೈತ್ರಿ ನಾಯಕರುಗಳಿಗೆ ಏನು ಮೆಸೇಜ್ ಕೊಡಲಿಕ್ಕೆ ಹೊರಟಿದ್ದೀರಿ ಅಂತ?
ಮೆಸೇಜ್ ಆಲ್ರೆಡಿ ಅವ್ರಿಗೆ ತಲುಪಿದೆ. ಈಗ ಈ ಮೂರು ಏನು ಉಪಚುನಾವಣೆ ನಡೀತು, ಅದ್ರ ಮುಖಾಂತರ ಅವ್ರಿಗೆ ಏನು ಮೆಸೇಜ್ ತಲುಪಬೇಕೋ ಆಲ್ರೆಡಿ ಅವ್ರಿಗೆ ತಲುಪಿದೆ. ಎರಡು ಮಾಜಿ ಮುಖ್ಯಮಂತ್ರಿಗಳ ಮಕ್ಕಳು ಸೋತಿದ್ದಾರೆ.
ಜನಾರ್ದನ್ ರೆಡ್ಡಿ
ಒಂದು ಜನಾರ್ದನ್ ರೆಡ್ಡಿ ಸಿದ್ದರಾಮಯ್ಯನವರ ಸೊಕ್ಕು ಮುರಿತೀನಿ ಅಂತ ಹೇಳಿದ. ಜನಾರ್ದನ್ ರೆಡ್ಡಿ ಆಗಿರ್ಬೋದು, ಅವ್ರ ಬಗ್ಗೆ ನಮಗೆ ಮಾತಾಡೋದಕ್ಕೂ ಇಷ್ಟ ಇಲ್ಲ. ಏಕೆಂದರೆ ನಮ್ಮ ದೇಶದ ಮಣ್ಣನ್ನು ಬಗದು ಲೂಟಿ ಹೊಡೆದಿರೋ ಅಂಥ ಒಬ್ಬ ವ್ಯಕ್ತಿ, ಒಬ್ಬ ನಿಷ್ಠಾವಂತ ರಾಜಕಾರಣಿ, ಒಬ್ಬ ಎಲ್ಲ ವರ್ಗ ಪ್ರೀತಿ ಮಾಡೋ ಅಂಥ ಒಬ್ಬ ಸಿದ್ದರಾಮಯ್ಯನವ್ರ ಬಗ್ಗೆ ಆ ಮನುಷ್ಯ ಮಾತಾಡ್ತಾನೆ ಅಂದರೆ ಅವ್ರಿಗೆ ಏನು ಯೋಗ್ಯತೆ ಇದೆ ಅಂತ ನಾನು ಕೇಳಕ್ಕೆ ಬಯಸ್ತೀನಿ. ಅದನ್ನು ನಮ್ಮ ಭೂಮಿಯಿಂದ ತೆಗೆದು ಹೊರದೇಶಕ್ಕೆ ಮಾರ್ಕೊಂಡು ಅವನು ಜೀವನ ಮಾಡ್ತಾ ಇರೋದು ಅವರು. ಸಿದ್ದರಾಮಯ್ಯ ಮಾಡಿಲ್ಲ. ಸಿದ್ದರಾಮಯ್ಯ ಯಾವ್ದಾರ ಗಣಿ ಮಾಡ್ತಾ ಇದ್ದಾರಾ? ಯಾವ್ದಾರ ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದಾರಾ? ನಮ್ಮ ದೇಶದ ಮಣ್ಣನ್ನು ಮಾರಿ ಸಾವಿರಾರು ಕೋಟಿನ ಸರ್ಕಾರಕ್ಕೆ ನಷ್ಟ ಮಾಡಿ ಅವ್ರ ಬಗ್ಗೆ ಇವತ್ತು ತೊಡೆತಟ್ಟ ಅಂಥ ವ್ಯಕ್ತಿನ ನಾವು ನಮ್ಮ ರಾಜ್ಯದಿಂದನೇ ಓಡಿಸ್ಬೇಕಾಗುತ್ತೆ. ಆ್ಯಕ್ಚುಲಿ ಮುಂದೆ ಒಂದು ದಿವಸ ರಾಜಕಾರಣ ಮಾಡೋದಿದ್ದರೆ ಸಿದ್ದರಾಮಯ್ಯನವ್ರು ಏನು ರಾಜಕಾರಣ ಮಾಡ್ತಾವ್ರೋ ಆ ಥರ ಮಾಡಿ, ಬೇಡ ಅಂತ ಹೇಳಲ್ಲ. ನಿಮ್ಗೆ ಯಾವ ನೈತಿಕತೆ ನೈತಿಕತೆ ಇದೆ ಸಿದ್ದರಾಮಯ್ಯನವ್ರನ್ನ ಕ್ವಶನ್ ಮಾಡೋದಕ್ಕೆ, ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಏನು ನೈಕ ನೈತಿಕತೆ ಇದೆ ಹೇಳಿ? ಅಲ್ಲಿ ಯಾರೋ ಶೋಭಾ ಕರಂದ್ಲಾಜೆ ಮಾತಾಡ್ತಾರೆ. ಶೋಭಾ ಕರಂದ್ಲಾಜೆ ಈ ದೇಶಕ್ಕೆ ಏನು ಕೊಡುಗೆ ಇದೆ? ನೀವು ಯಡಿಯೂರಪ್ಪನವರ ಒಂದು ಕೃಪಾ ಕಟಾಕ್ಷದಿಂದ ನೀವು ರಾಜಕಾರಣಿಯಾಗಿದ್ದೀರಾ ಅಷ್ಟೇ. ನೀವು ಯಾವುದೇ ಸಾಧನೆ ಮಾಡಿ ರಾಜಕಾರಣಕ್ಕೆ ಬಂದಿಲ್ಲ.
ಅಲ್ಲಿ ಎದೆ ತಟ್ಕೊಂಡು ಹೇಳ್ತಾರೆ, ಸಿದ್ದರಾಮಯ್ಯನ ಗರ್ವಭಂಗವನ್ನು ಮಾಡ್ತೀನಿ, ಈ ಸರ್ಕಾರವನ್ನು ಕಿತ್ತೊಗಿತೀನಿ ಅಂತ ಹೇಳ್ತಾರೆ. ಇಪ್ಪ ಇಪ್ಪತ್ತ್ಮೂರಕ್ಕೆ ರಿಸಲ್ಟ್ ಬಂದಿದೆ, ನೀವು ಐದನೇ ತಾರೀಕು ಸಮಾವೇಶವನ್ನು ಮಾಡ್ತಾಯಿದ್ರಿ ದೇವೇಗೌಡರವರ ಕರ್ಮಭೂಮಿಯಲ್ಲಿ. ಹಾಗಾದರೆ ಹಾಸನದಲ್ಲಿ ಯಾರ ಗರ್ವಭಂಗವನ್ನು ಮಾಡಲಿಕ್ಕೆ ಹೊರಟಿದ್ದೀರಾ ಅಹಿಂದ ನಾಯಕರು?
ನಾನು ಆಗಲೇ ಹೇಳಿದೆ, ನಾವು ಯಾರ ಗೌರವ ಭಂಗನೂ ಇಲ್ಲಿ ಮುರಿಯೋಕ್ಕೆ ಮಾಡ್ತಾ ಇಲ್ಲ. ಸಿ, ಒಬ್ಬ ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು, ನಾನು ಆಗಲೇ ಹೇಳ್ದಂಗೆ ಎಲ್ಲ ಜಿಲ್ಲೆಯಲ್ಲೂ ಕಾರ್ಯಕ್ರಮ ಮಾಡೋದಕ್ಕೆ ಅವ್ರಿಗೆ ಹಕ್ಕಿದೆ. ದೇವೇಗೌಡರಿಗಿಲ್ವಾ? ಈಗ ದೇವೇಗೌಡರು, ನಾನೇ ನಿಮಗೊಂದು ಪ್ರಶ್ನೆ ಕೇಳ್ತೀನಿ ಮಾಧ್ಯಮದವ್ರಿಗೆ. ಮೈಸೂರಲ್ಲಿ ಕಾರ್ಯಕ್ರಮ ಜೆ ಡಿ ಎಸ್ ಅವರು ಅಲ್ಲಿ ಬಿ ಜೆ ಪಿಯವರಲ್ಲಿ ಮಾಡ್ತಾರಲ್ಲ, ಅಲ್ಲಿ ಸಿದ್ದರಾಮಯ್ಯನ ಸೊಕ್ಕು ಮುರಿಯೋಕ್ಕೆ ನಾವು ಮಾಡ್ತಾಯಿದ್ದೀರಿ ಅಂತ ನಾವು ಹೇಳೋಕ್ಕಾಯ್ತದ? ದೇವೇಗೌಡರು ಪಾಪ ಅವರು, ನಾವು ದೇವೇಗೌಡರ ಬಗ್ಗೆ ಮಾತಾಡೋಕ್ಕೆ ನಮಗೆ ಅಷ್ಟು ನಾವು ದೊಡ್ಡ ಮನುಷ್ಯರಲ್ಲ. ಈ ದೇಶದಲ್ಲಿ ಈ ದೇಶವನ್ನು ಆಳಿದಂಥ ಗೌರವಾನ್ವಿತ ಮಾಜಿ ಪ್ರಧಾನಿ ದೇವೇಗೌಡರು ಸಾಹೇಬರು ಯಾರ್ದೋ ಒಂದು ಹೇಳಿಕೆಗೆ ಅಥವಾ ಈ ಥರ ಮಾತಾಡಬೇಕು ಅನ್ನೋದಕ್ಕೆ ಆ ಥರ ಮಾತಾಡಿದ್ದಾರೆ. ನನಗನ್ಸುತ್ತೆ ಅವ್ರಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಆ ಥರ ಅವರು ಮಾತಾಡಲ್ಲ. ಯಾಕೆ ಮಾತಾಡಿದ್ರು ಅಂತ ಗೊತ್ತಿಲ್ಲ. ಯಾಕೆ ಅಂದರೆ ಸಿ ವೈಯಕ್ತಿಕವಾಗಿ ನನಗೆ ಗೊತ್ತಿರೋಂಗೆ ಸಿದ್ದರಾಮಯ್ಯನವ್ರಿಗೂ ದೇವೇಗೌಡರಿಗೂ ಒಳಗಡೆ ಭಾಳ ಪ್ರೀತಿ ಇದೆ. ಅವ್ರು ರಾಜಕೀಯವಾಗಿ ಮಾತಾಡಿರ್ಬೋದು, ಆ ಉದ್ದೇಶದಿಂದ ನಾವು ದೇವೇಗೌಡರನ್ನ ಸೊಕ್ಕು ಮುರಿಯೋಕ್ಕೆ ಹಾಸನದಲ್ಲಿ ಮಾಡ್ತಾಯಿದ್ದೀವಿ ಅಂತ ಅಲ್ಲ. ನಾವು ಮಾಡ್ತಾ ಇರೋದು ಅವರ ಅಭಿಮಾನಿಗಳು, ಸಿದ್ದರಾಮಯ್ಯನವರ ಅಭಿಮಾನಿಗಳು, ಅಹಿಂದ ವರ್ಗ, ಅಲ್ಪಸಂಖ್ಯಾತರು, ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲ ಸೇರಿ ನಾವು ಈ ಒಂದು ಬೃಹತ್ವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ತುಂಬಬೇಕು ಅನ್ನೋ ಒಂದು ಕಲ್ಪನೆಯನ್ನು ಇಟ್ಕೊಂಡು ನಾವು ಮಾಡ್ತಾಯಿದ್ವಿ.
ಯಾವಾಗ ಕಾಂಗ್ರೆಸ್ ಪಕ್ಷದಲ್ಲಿ ಪವರ್ ಶೇರಿಂಗ್ ವಿಚಾರ, ಸಚಿವ ಸಂಪುಟ ವಿಸ್ತರಣೆ ಆಗುತ್ತೆ, ಸಿದ್ದರಾಮಯ್ಯ ಅವರ ಸ್ಥಾನ ಅಲುಗಾಡ್ತಾ ಇದೆ ಅಂತ ವಿಚಾರ ಚರ್ಚೆಗೆ ಬರ್ತದೆ, ಆವಾಗ ದಿಢೀರ್ ಅಂತ ಹೇಳಿ ಸಿದ್ದರಾಮಯ್ಯ ಅವರ ಹೆಸರಿನಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ದಿಢೀರಂತ ಆಯೋಜನೆ ಮಾಡ್ತೀರಾ? ಅಂದರೆ ಸಿದ್ದರಾಮಯ್ಯ ಅವರ ಸಿ ಎಂ ಸ್ಥಾನಕ್ಕೆ ಯಾರಾದರೂ ಕುತ್ತು ತರ್ತಿದ್ದಾರೆ ಅಂದಾಗ ತುಂಬ ಅಲರ್ಟ್ ಆಗ್ಬಿಡುತ್ತೆ ಸಿದ್ದರಾಮಯ್ಯ ಅವ್ರ ಟೀಮ್ ಅಂತೇಳಿ.
ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಯಾಕೆ ಕುತ್ತು ಬರುತ್ತೆ? ಒಳ್ಳೆ ಅಧಿಕಾರ ಮಾಡ್ತಾ ಇಲ್ವಾ? ರಾಜ್ಯದ ಜನಗಳಿಗೆ, ಬಡವರಿಗೆ, ಎಲ್ಲ ವರ್ಗದ ಬಡವರಿಗೆ ಅನುಕೂಲಗಳು ಮಾಡ್ತಾ ಇಲ್ವಾ? ಈ ಐದು ಭಾಗ್ಯಗಳನ್ನ ಕೊಟ್ಟಿಲ್ವಾ? ಅವರ ಕಲ್ಪನೆ ದೂರದೃಷ್ಟಿ ಹೆಂಗಿದೆ? ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಲ್ಪನೆ ಏನಿತ್ತು, ಬಸವಣ್ಣನವರ ಕಲ್ಪನೆ ಏನಿತ್ತು, ಕುವೆಂಪುರವರ ಒಂದು ಕಲ್ಪನೆ ಏನಿತ್ತು, ಆ ಒಂದು ಮಾರ್ಗದಲ್ಲಿ ಕರ್ನಾಟಕದಲ್ಲಿ ಏಕೈಕ ಮುಖ್ಯಮಂತ್ರಿ ನಡೀತಾ ಇರೋದು ಅಂದರೆ ಅದು ಮಾನ್ಯ ಸಿದ್ದರಾಮಯ್ಯನವರು.
ರಾಜ್ಯದ ಮುಖ್ಯಮಂತ್ರಿ ಇದ್ದಾಗ ಅವರ ವಿರುದ್ಧವೇ ಎಫ್ ಐ ಆರ್ ಆಗ್ತದೆ, ಲೋಕಾಯುಕ್ತ ಅಂತ ಒಂದು ಸಂಸ್ಥೆ ತನಿಖೆ ಮಾಡ್ತದೆ. ಹಿಂದೆ ಎಲ್ಲ ನಾವು ನೈತಿಕ ರಾಜಕಾರಣವನ್ನು ನೋಡ್ಕೊಂಡು ಬರ್ತಾ ಇದ್ದೀವಿ. ಒಬ್ಬರು ಅಧಿಕಾರದಲ್ಲಿದ್ದಾಗ ಅವ್ರ ವಿರುದ್ಧ ಆರೋಪ ಕೇಳಿ ಬಂದರೆ ಎಫ್ ಐ ಆರ್ ಆಗೋದಕ್ಕಿಂತ ಮುಂಚೆನೇ ರಾಜೀನಾಮೆ ಕೊಟ್ಟು ಹೋಗ್ತಾ ಇದ್ರು. ಎಫ್ ಐ ಆರ್ ಆಗಿದೆ, ತನಿಖೆ ಆದರೂ ಕೂಡ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಅಂಟಿ ಕುಳಿತರು ಅನ್ನೋದೊಂದು ಚರ್ಚೆ ಇದೆ.
ಸಿದ್ದರಾಮಯ್ಯನವರು ಯಾವ ಯಾವತ್ತೂ ನನಗೆ ಅಧಿಕಾರ ಬೇಕು, ಅಧಿಕಾರದಲ್ಲೇ ಇರಬೇಕು ಅಂತ ಬಯಸ್ತವರಲ್ಲ. ಅವರು ಎಷ್ಟೋ ನಿಮ್ಮಂಥ ಮಾಧ್ಯಮದ ಮುಖಾಂತರ ಅವರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಯಾವಾಗ ಜನ ನಮ್ಗೆ ಅಧಿಕಾರ ಕೊಡ್ತಾರೆ ನಾವು ಅಧಿಕಾರ ಮಾಡ್ತೀವಿ, ಯಾವಾಗ ಅಧಿಕಾರ ಕೊಡಲ್ಲ ನಾವು ವಿರೋಧ ಪಕ್ಷದಲ್ಲಿರ್ತೀವಿ. ಇವಾಗ ಸಿದ್ದರಾಮಯ್ಯನವ್ರಿಗೆ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರಬೇಕು, ಐದು ವರ್ಷವೂ ಸಹ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಇರಬೇಕು ಅಂತ ಹೇಳಿ ಈ ಜನ, ರಾಜ್ಯದ ಜನ ಬಯಸಿದ್ದಾರೆ. ಅದರಿಂದ ಅವರು ಅಧಿಕಾರ ನಡೆಸ್ತಾ ಇದ್ದಾರೆ. ಇಲ್ಲಿ ಅವ್ರಿಗೆ ಕುತ್ತು ಬಂದಾಗ ರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳನ್ನ ಮಾಡ್ ಮಾಡ್ತಾರೆ ಅನ್ನೋದೆಲ್ಲ ಸದ್ಯಕ್ಕೆ ದೂರವಾದ ಮಾತು.
ಇದು ಮಾನವೀಯ ಸಂದೇಶದ ಜನವಾಹಿನಿ.